ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮುರಾರ್ಜಿ ದೇಸಾಯಿ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿನ ಏನು ಮಾಡಿದನಪ್ಪ ಅಂದ್ರೆ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ. ಆದ್ರೆ ಕೆಲವು ವಿದ್ಯಾರ್ಥಿಗಳಿಗೆ ಆಯ್ಕೆ ಪಟ್ಟಿಯನ್ನು ಒಳಗಡೆ ಆಯ್ಕೆ ಆಗಿರ್ತಾರೆ. ಆದ್ರೆ ಅಡ್ಮಿಷನ್ ಮಾಡ್ಬೇಕಪ್ಪ ಅಂದ್ರೆ ಅವರು ಸ್ವಲ್ಪ ಡಿಲೇ ಮಾಡಿದ್ರಪ್ಪ ಅಂದ್ರೆ, ಹಾಗಾದ್ರೆ ಅಡ್ಮಿಷನ್ ಮಾಡ್ಬೇಕಪ್ಪ ಅಂದ್ರೆ ಕೊನೆಯ ಡೇಟ್ ಯಾವಾಗ ಇದೆ, ಆ ಡೇಟಿನ ಒಳಗಡೆ ಏನು ಮಾಡ್ಬೇಕಪ್ಪ ಅಂದ್ರೆ ಅಡ್ಮಿಷನ್ ಮಾಡಬೇಕು. ಹಾಗಾದ್ರೆ ಅದನ್ನು ಯಾವ ಥರ ನಾವು ಅಡ್ಮಿಷನ್ ಕೊನೆಯ ದಿನಾಂಕನ ಯಾವ ಥರ ನೋಡ್ಕೋಬೇಕು ಅಂತ ನೋಡಿದಾಗ ಇದು ಕೆ ಇ ಎ ವೆಬ್ಸೈಟಿಗೆ ಬಂದರೆ ಇಲ್ಲಿ ನಿಮ್ಗೆ ಈ ಥರ ಮುಖಪುಟ ಬರ್ತದೆ. ಇಲ್ಲಿ ನಾವೇನು ನೋಡಕಪ್ಪ ಅಂದ್ರೆ ಇಲ್ಲಿ ಪ್ರವೇಶ ಅಂತ ಇರ್ತದಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಇಲ್ಲಿ ಕರ್ನಾಟಕ ವಸತಿ ಶಿಕ್ಷಣಗಳ ಸಂಸ್ಥೆಗಳ ಸಂಘ ಅಂತಿದೆ ನೋಡ್ರಿ ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇದನ್ನ ಏನು ಮಾಡಕಪ್ಪ ಅಂದ್ರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ತಾರ ಪ್ರಕಟಣೆ ಅಂತೇಳಿ ಇಲ್ಲಿ ನಮ್ಗೆ ಕಂಡು ಬರ್ತದೆ. ಪ್ರಕಟಣೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಅಂತೇಳಿ ಇಲ್ಲಿ ಬರುತ್ತೆ ನೋಡ್ರಿ. ಈ ಪಟ್ಟಿನ ಏನು ಮಾಡಕಪ್ಪ ಅಂದ್ರೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣನೇ ಏನಾಗ್ತದಪ್ಪ ಅಂದ್ರೆ ಸ್ವಲ್ಪ ಆ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತಪ್ಪ ಅಂದ್ರೆ ಅದು ಏನಾಗ್ತದಪ್ಪ ಅಂದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಇಲ್ಲಪ್ಪ ಅಂದ್ರೆ ಸ್ಪೀಡಾಗಿ ನಿಮಗೆ ಅದೊಂದು ಕಾಫಿ ಏನಾಗ್ತದಪ್ಪ ಅಂದ್ರೆ ಡೌನ್ಲೋಡ್ ಆಗ್ತದೆ. ಎರಡನೇ ಸುತ್ತಿನ ಹಂಚಿಕೆ ಪಟ್ಟಿ ಇದೆ, ಇದು ಹಂಚಿಕೆ ಪಟ್ಟಿ ಬೇರೆ, ಪ್ರಕಟಣೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಅಂತೇಳಿ ಇಲ್ಲಿದೆ ನೋಡ್ರಿ. ಇದನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಅದು ಏನಾಗ್ತದಪ್ಪ ಅಂದ್ರೆ ಈ ಥರ ಡೌನ್ಲೋಡ್ ಆಗ್ತದೆ. ಡೌನ್ಲೋಡ್ ಆದಾಗ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶಾಲೆಗಳಲ್ಲಿ ಪ್ರವೇಶ ಪಡೆಯೋಕೆ ಏನಿದೆಯಪ್ಪ ಅಂದ್ರೆ ಆ ನಿಮಗೆ ಟೈಮ್ ಇದೆ. ಎಲ್ಲಿ ತನಕ ಟೈಮ್ ಇದೆಯಪ್ಪ ಅಂತ ನೋಡಿದಾಗ ಸಾಯಂಕಾಲ ಐದು ಮೂವತ್ತರವರೆಗೆ. ಅಂದರೆ ನೀವು ಆಯ್ಕೆ ಆಗಿದ್ರಪ್ಪ ಅಂದ್ರೆ ಆರನೇ ತರಗತಿ ಪ್ರವೇಶಕ್ಕೆ ಅರ್ಹ ಅಭ್ಯರ್ಥಿಗಳ ಮೆರಿಟ್ ಅಭ್ಯರ್ಥಿಗಳು ದಾಖಲಿಸಿರುವ ಇಚ್ಛೆ ಅನುಸಾರ ಮೇಲೆ ಆಧಾರದ ಮೇಲೆ ಎರಡನೇ ಸುತ್ತಿನ ಸೀಟು ಹಂಚಿಕೆಯನ್ನು ಬಿಟ್ಟಿದ್ದಾದ್ರೆ ಹದಿನೈದು ಆರಕ್ಕೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕ ಲಿಸ್ಟ್ನ ಬಿಟ್ಟರೆ, ಆದರೆ ಕೊನೆ ಪ್ರವೇಶ ಪಡಿಬೇಕಪ್ಪ ಅಂದ್ರೆ ಕೊನೆಯ ದಿನಾಂಕ ಎಷ್ಟಾಗಿದೆಯಪ್ಪ ಅಂದ್ರೆ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ನೀವು ಹೋಗಿ ಆ ಶಾಲೆಗಳಲ್ಲಿ ಅಡ್ಮಿಷನ್ಸ್ನ ಪಡಿಬೋದು. ಆ ಡೇಟಿನ ಒಳಗಡೆ ಹೋದರೆ ನಿಮ್ಗೆ ಅಡ್ಮಿಷನ್ ಆಗ್ತದೆ. ಇಲ್ಲಿಕಪ್ಪ ಅಂದ್ರೆ ನಿಮ್ಮನ್ನ ಅಡ್ಮಿಷನ್ಸ್ ಮಾಡ್ಕೋಕೆ ಸುಮ್ಮನೆ ಕಂಡೀಷನ್ಸ್ ಆಗ್ತಿರ್ತಾರೆ. ಅದಕ್ಕೋಸ್ಕರ ಈ ಡೇಟ್ ಒಳಗಡೆ ಹೋಗಿ ಅಡ್ಮಿಷನ್ಸ್ನ ಮಾಡ್ಕೊಳ್ರಿ. ಜೊತೆಗೆ ಆ ಥರ್ಡ್ ಲಿಸ್ಟ್ ವೇಟ್ ಮಾಡ್ತಾ ಇದ್ದವರು ಇನ್ನೂ ವೇಟ್ ಮಾಡಿರಿ. ಯಾಕಪ್ಪ ಇನ್ನೂ ಸಾಕಷ್ಟು ಜನ ವಿದ್ಯಾರ್ಥಿಗಳು ಅಡ್ಮಿಷನ್ಸ್ ಮಾಡಿಲ್ಲ, ಸೀಟ್ಗಳಿದ್ದಾವೆ. ಅವು ಎಲ್ಲ ಸೀಟ್ಗಳನ್ನು ಥರ್ಡ್ ಲಿಸ್ಟ್ ಒಳಗಡೆ ಏನಾಗ್ತದಪ್ಪ ಅಂದ್ರೆ ತುಂಬ್ಕೊಳ್ತಾನೆ. ಓಕೆ, ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಮಾಹಿತಿಗಳು ಬಂದಾಗ ನಾನು ನಿಮ್ಗೆ ಇಲ್ಲಿ ವಿಡಿಯೋ ಮಾಡಿ ಹಾಕಿರ್ತೀನಿ, ನೋಡ್ಕೋಬೋದು. ಓಕೆ, ಧನ್ಯವಾದಗಳು.